Conversion is your choice. If I am converted from Christian to, uh, for example, Dalit, if I am converted to Christianity, tomorrow I can go back also. Religion is your choice. Caste is already ಇದೆ.
ಮತಾಂತರ ನಮ್ಮ ಹಕ್ಕು, ನಾವು ಬಯಸಿದ್ರೆ ಮತ್ತೆ ನಮ್ಮ ಧರ್ಮಕ್ಕೆ ವಾಪಸ್ಸಾಗಬಹುದು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿಕೆ ನೀಡಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಪಹಲ್ಗಾಮ್ ದಾಳಿ, ವೋಟ್ ಚೋರಿ ಆರಂಭವಾದಾಗ ಜನರ ಗಮನ ಬೇರೆಡೆಗೆ ತಿರುಗಿಸಲು ಕೇಂದ್ರ ಸರ್ಕಾರ ಒಬಿಸಿ ಜಾತಿಗಣತಿ ಘೋಷಿಸಿತ್ತು. ಆದರೆ ಅದು ನಿಜವಾದ ಜಾತಿಗಣತಿ ಅಲ್ಲ. ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಅರವತ್ತು ಪ್ಯಾರಾಮೀಟರ್ ಇದ್ದು ಅದರಲ್ಲಿ ಐವತ್ತೆಂಟು ಬಿಟ್ಟಿರೋದ್ರಿಂದ ಅದು ಅಪೂರ್ಣ ಸಮೀಕ್ಷೆ ಎಂದು ಲಾಡ್ ಆರೋಪಿಸಿದರು. ನಾವು ಮಾಡಿದ್ರೆ ಜಾತಿ ಹೊಡೆತ, ಅವರು ಮಾಡಿದ್ರೆ ರಾಷ್ಟ್ರೀಯ ಏಕತೆ, ಇದು ಯಾವ ತಾರ್ಕಿಕ ಎಂದು ಪ್ರಶ್ನಿಸಿದರು.
Conversion is your choice. If I am converted from Christian to, uh, for example, Dalit, if I am converted to Christianity, tomorrow I can go back also. Religion is your choice. Caste is already ಇದೆ. ನಿಮ್ಮ ಕಾಸ್ಟ್ನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ರಿಲಿಜನ್ನ ನೀವೇನು ಹೇಳ್ತೀರಿ ಅದನ್ನ ಬರೀತಾರೆ, ಕಾಸ್ಟ್ ಏನು ಹೇಳ್ತಾರೆ ಬರ್ಕೊಂಬರ್ತಾರೆ. ನೀವೇ ಅದನ್ನ ಭಾಳ ಜನ ಜಾತಿ ಗಣತಿ ಜಾತಿ ಗಣತಿ ಹೊಂಟಿರ್ತಕ್ಕಂಥದ್ದು. ಶೈಕ್ಷಣಿಕವಾಗಿ ಹೋದಾಗ ಅದೊಂದು ಪ್ಯಾರಾಮೀಟ್ರ್, ಬಟ್ ಇನ್ನು ಯಾ- ಅರವತ್ತು ಐ- ಐವತ್ತೆಂಟು ಪ್ಯಾರಾಮೀಟರ್ ಬಿಟ್ಬಿಟ್ಟಿದ್ದಾರೆ. ನಾವು ಅದು ಮೇಲೆ ಇದೆ, ಬುಕ್ಲೆಟ್ನಲ್ಲಿದೆಯಲ್ಲ, ಸೋಷಿಯಲ್ ಎಕನಾಮಿಕಲ್ ಸರ್ವೆ ಅಂತನಿಲ್ಲ, ಸೋಷಿಯಲ್ ಎಜು ಎಜುಕೇಷನಲ್ ಎಕನಾಮಿಕಲ್ ಸರ್ವೆ ಅಂತಲೇ ಇದೆಯಲ್ಲ. ನೀವು ಅದು ಎಲ್ಲರೂ ಜಾತಿ ಗಣತಿ ಜಾತಿ ಗಣತಿ ಅಂತ ಹೇಳಿ, ಜಾತಿ ಕೇಂದ್ರ ಸರ್ಕಾರ ಹೇಳಿರ್ತಕ್ಕ ಜಾತಿ ಗಣತಿ ಮಾಡ್ತೀವಿ ಅಂತೇಳಿ. ಕೇಂದ್ರ ಸರ್ಕಾರ ರಾತ್ರೋರಾತ್ರಿ ಯಾವಾಗ ಈ ವೋಟ್ ಚೋರಿ ಪ್ರಾರಂಭ ಆಯ್ತಲ್ಲ, ವೋಟ್ ಚೋರಿ ಪ್ರಾರಂಭ ಆದಾಗ, ಈ ಪೆಹಲ್ಗಾಮ್ ಅಟ್ಯಾಕ್ ಆದಾಗ ರಾತ್ರಿ ರಾತ್ರಿ ಜನಕ್ಕೆ ಡೈವರ್ಷನ್ ಆಗ್ಬೇಕು ಅನ್ನೋದಕ್ಕೆ ರಾತ್ರಿ ಅವ್ರಿಗೆ ಎಚ್ಚರ ಆಗ್ಬಿಡ್ತು. ಬಂದ್ಬಿಟ್ಟು ನಾವೀಗ ಒ ಬಿ ಸಿ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರು. ಮೊದಲೆಲ್ಲ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ರು ಕೇಂದ್ರ ಸರ್ಕಾರ. ಅವ್ರು ಬಂದು ಹೇಳಿರ್ತಕ್ಕಂಥದ್ದು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು, ಒ ಬಿ ಸಿ ಜಾತಿ ಗಣತಿ ಮಾಡ್ತಾ ಹೇಳಿರ್ತಕ್ಕಂಥ ಕೇಂದ್ರ ಸರ್ಕಾರ. ಅವಾಗ ಯಾವ ಜಾತಿಗಳು ಹೊಡಿಲಿಲ್ಲ ಅವರು. ಯಾರು? ಕೇಂದ್ರ ಸರ್ಕಾರ ಆಲ್ ಓವರ್ ಇಂಡಿಯಾ ಮಾಡ್ತಿದ್ರಲ್ಲ, ಅದು ಜಾತಿ ಹೊಡ್ತಾ ಅಲ್ಲ. ನಾವಿಲ್ಲಿ ಮಾಡಿಬಿಟ್ರೆ ಜಾತಿ ಹೊಡೆತ. ಇವ್ರು ಮಾಡೋದೇನೈತೆ ಮತ್ತೆ ಇಡೀ ಪ್ರಪಂಚದಲ್ಲಿ ಈಗ? Why did they agree to do that? Should we not ask the same question to them, people are shouting against us now? Are they not equally responsible for this? ಅವ್ರ ಟೈಮ್ನಲ್ಲಿ ಕೂಡ ಇದಾಗಿತ್ತಲ್ಲ. ಬಿ ಜೆ ಪಿ ಸರ್ಕಾರದಲ್ಲಿ ಇಂಟ್ರೀಮ್ ರಿಪೋರ್ಟ್ ಒಪ್ಕೊಂಡಿಲ್ವಾ ಇದ್ರದ್ದು? Are they not agreed this? They agreed this ಅಲ್ವಾ? ಸುಮ್ಮನೆ ಏನೋ ಏನಂತಂದ್ರೆ ಕಾಂಗ್ರೆಸ್ ಎಲ್ಲಿರ್ತೈತೆ ಏನೋ ಒಂದು ಹುಡುಕ್ಬೇಕಲ್ಲ.
ಕಾಂಗ್ರೆಸ್ ಪಕ್ಷವನ್ನ ದುರ್ಬಲಗೊಳಿಸಲು ಕೆಲವರು ಜಗಳದ ವಾತಾವರಣ ಸೃಷ್ಟಿಸ್ತಾ ಇದ್ದಾರೆ. ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಬದಲು ಕಾಂಗ್ರೆಸ್ಗೆ ತೊಂದರೆ ಕೊಡೋದೇ ಅವರ ಗುರಿ ಎಂದು ಸಚಿವರು ವಾಗ್ದಾಳಿ ನಡೆಸಿದರು.
ಕಾಲ್ ಕೆರ್ ಜಗಳ ಮಾಡೋದಂತಾರಲ್ಲ, ಆ ರೀತಿ ಮಾಡ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನು ಉಳಿದಿಲ್ಲ ಅವ್ರ ಹತ್ರ. ಯಾಕಂದ್ರೆ ಈಗೆಲ್ಲ ಮುಚ್ಕೊಂಡು ಹೋಗ್ಬೇಕಲ್ಲ. ಈಗ H one B one visa ಯಾರು ಮಾತಾಡಂಗಿಲ್ಲ, ಯಾಕಂದ್ರೆ ಇದು ವಿಷಯನೇ ಅಲ್ಲ. ನೀವು ಕೂಡ ಯಾರು ಕೇಳಂಗಿಲ್ಲ, ಯಾಕಂದ್ರೆ ವಿಷಯನೇ ಅಲ್ಲ. ಎಚ್ ಒನ್ ಬಿ ಒನ್ ವೀಸಾನೇ ಅಲ್ಲ, ಅದು ಏನು ವಿಷಯನೇ ಅಲ್ಲ. ಈಗ ಐನೂರು ರೂಪಾಯಿ ನೋಟ್ ಸಿಗ್ತಲ್ಲ ಮಾರ್ಕೆಟ್ನಾಗ, ಅದು ಇಶ್ಯೂ ಇಲ್ಲ. ಎರಡು ಸಾವಿರ ರೂಪಾಯಿ ನೋಟ್ ಕಣ್ಣಿಗೆ ಕಾಣಂಗಿಲ್ಲ, ಅದು ಇಶ್ಯೂ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರ್ತದೆ, ಅವ್ರಿಗೆ ಬಂದ್ಬಿಟ್ಟು ತೊಂದರೆ ಕೊಡೋದು ತೊಂದರೆ ಕೊಡೋದೇ ಬಿಟ್ಟರೆ ಇನ್ನೇನು ಇಶ್ಯೂ ಇಲ್ಲ ಈ ದೇಶದಲ್ಲಿ. ಈ ದೇಶದಲ್ಲಿ ಎಲ್ಲರೂ ಸುಖವಾಗಿದ್ದೀವಿ, ಎಲ್ಲರ ಮನೆಗೆ ತಟ್ಟೆ ಬಂಗಾರ ಇದ್ದಾವೆ, ಎಲ್ಲರ ಮನೆಗೆ ಐದೈದು ಲಕ್ಷ ರೂಪಾಯಿ ಸಂಬಳ ದುಡಿತಾ ಇದ್ದಾರೆ, ಬಡತನ ನಿರ್ಮೂಲನೆ ಆಗ್ಬಿಟ್ಟಿದೆ. ನಾವು ಬೇರೆ ದೇಶಕ್ಕೆ ಸಾಲ ಕೊಡಂಗೆ ಆಗ್ಬಿಟ್ಟಿದ್ದೀವಿ. ಅಷ್ಟು ನಾವು ಭಾಳ ಪ್ರಬುದ್ಧವಾಗಿ ಬೆಳೆದಿದ್ದೀವಿ. ಎಲ್ಲರೂ ಅತಿ ಇಂಟೆಲಿಜೆಂಟ್ ಇದ್ದಾರೆ.
ಎಲ್ಲರೂ ಭಾರಿ ಬುದ್ಧಿವಂತರಾಗಿ ಈ ದೇಶದಲ್ಲಿ ನಾವು ಪ್ರೋಗ್ರೆಸಿವ್ ಆಗಿದ್ದೀವಿ, ಇಷ್ಟೇ ಇರೋದು, ಇನ್ನೇನಿಲ್ಲ.
ಜಿಎಸ್ಟಿ ವಿಚಾರದಲ್ಲಿಯೂ ಲಾಡ್ ಕೇಂದ್ರವನ್ನ ಟೀಕಿಸಿದ್ದಾರೆ. ಜಿಎಸ್ಟಿ ಹೆಚ್ಚಿಸಿದಾಗಲೂ ಸಂಭ್ರಮಿಸಿದ್ದು ಅವರೇ, ಕಡಿಮೆ ಮಾಡಿದಾಗಲೂ ಅವರೇ ಸಂಭ್ರಮಿಸ್ತಾ ಇದ್ದಾರೆ. ಈ ದೇಶವನ್ನ ಹಾಸ್ಯದ ಕಥೆಯನ್ನಾಗಿ ಮಾಡಿದ್ದಾರೆ ಎಂದು ವ್ಯಂಗ್ಯವಾಡಿದರು.
ಜಿ ಎಸ್ ಟಿ ಏರಿಸಿದ್ದೇ ಅವರು, ಅವಾಗೂ ಸಂಭ್ರಮಾಚರಣೆ ಮಾಡಿದ್ರು, ಇಳಿಸಿದ್ದೇ ಅವರು, ಈಗ ಸಂಭ್ರಮಾಚರಣೆ ಮಾಡ್ತಾರೆ. ಯಾವುದು ಆಚರಣೆ, ಯಾವುದು ವಿಚಾರ? ಈ ದೇಶ ಏನಾಗಿದೆ ಅಂದರೆ ಒಂದು ಕಾಮಿಡಿಗೆ ಇಟ್ಕೊಂಡ್ಬಿಟ್ಟಿದ್ದೀವಿ ನಾವೀಗ. ಜಾಸ್ತಿ ಮಾಡಿದಾಗ ಅವರೇ ಸಬ್ಬಸಿಗೆ ಮಾಡ್ಕೊಂಡ್ರು, ಕಮ್ಮಿ ಮಾಡಿದ್ರು ಅವರೇ ಸಬ್ಬಸಿಗಿರಿ ಮಾಡ್ಕೊಂತಿದ್ದಾರೆ. ಅಂದರೆ ಜನರು ಅರ್ಥ ಮಾಡ್ಕೋಬೇಕಿದ್ನೆಲ್ಲ.
ಜಿಎಸ್ಟಿ ಇಳಿಕೆಯಿಂದ ಕೆಲವೊಂದು ಸೌಲಭ್ಯ ಸಿಕ್ಕಿದ್ರೂ ಇನ್ಪುಟ್ ಸಬ್ಸಿಡಿ ಗೊಂದಲಗಳು ಬಗೆಹರಿದಿಲ್ಲ ಎಂದರು. ರಾಹುಲ್ ಗಾಂಧಿಯವರು ಶೇಕಡಾ ಹದಿನೆಂಟಕ್ಕಿಂತ ಹೆಚ್ಚು ಜಿಎಸ್ಟಿ ಬೇಡ ಎಂದು ಹೇಳಿದಾಗ ಎಲ್ಲರೂ ನಕ್ಕರು. ಆದರೆ ಈಗ ಅದನ್ನೇ ಕೇಂದ್ರ ಮಾಡಿದೆ ಎಂದು ಲಾಡ್ ಟೀಕಿಸಿದರು.
ಆಮೇಲೆ ಈ ಜಿ ಎಸ್ ಟಿ ಏನು ಕಮ್ಮಿ ಆಗಿದೆ, ಇನ್ಪುಟ್ ಸಬ್ಸಿಡಿ ಭಾಳಷ್ಟಿನ ಗೊಂದಲಗಳಿದ್ದಾವೆ. We welcome it. ಯಾಕಂದರೆ ಇದು ರಾಹುಲ್ ಗಾಂಧಿ ಹೇಳಿದ್ರು, ಏಯ್ಟೀನ್ ಪರ್ಸೆಂಟ್ಗಿಂತ ಜಾಸ್ತಿ ಹೋಗ್ಬೇಡ ಅಂತ ಹೇಳಿದ್ದು ರಾಹುಲ್ ಗಾಂಧಿ, ಅವೆಲ್ಲ ನಕ್ಕರು. ಈಗ ಅದನ್ನೇ ಮಾಡಿದ್ದಾರೆ. What all Congress had cautioned them not to do, the same things they have repealed. So Rahul Gandhi ಅವಾಗ ಹೇಳಿದಾಗೆಲ್ಲ ನಕ್ಕರು. ಈಗ ಅದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಬಂದು ಇಳಿಸಿದ ಮೇಲೆ ಈಗೇನೋ ಭಾಳ ಬಚ್ಚತ್ತಿ, ಇದೇನೋ ಜನ್ರೇಷನ್ ನೆಕ್ಸ್ಟ್ ಟ್ಯಾಕ್ಸ್ ಅಂತ, ಇದೆಲ್ಲ ನಾ ಪ್ರಪಂಚದಾಗಿಂತ ಹೆಸರುಗಳು ಇರ್ಬೋದೇನ್ರಿ?
ಜಗತ್ತಿನ ಬೇರೆಡೆ ಇಂತಹ ತೆರಿಗೆ ನೀತಿ ಇಲ್ಲ ಎಂದು ಕೇಂದ್ರದ ತೆರಿಗೆ ಧೋರಣೆಯ ಮೇಲೆ ಕಿಡಿಕಾರಿದರು.
ಟ್ಯಾಕ್ಸ್ ನೆಕ್ಸ್ಟ್ ಜನ್ರೇಷನ್ ನೆಕ್ಸ್ಟಾ, new generation, generation next tax, ಇವೆಲ್ಲ ಏನು ಟೈಟಲ್ಗಳು, ಏನು ಟೈಟಲ್ಗಳು, ಇದರಿಂದ ಏನು ಟೈಟ್ಲಿಂದ ಏನು ಅರ್ಥ ಅಂತ ಅರ್ಥ ಆಗೋಲ್ಲ. ಆಮೇಲೆ ಇನ್ಪುಟ್ ಸಬ್ಸಿಡಿದಿನ್ನ ಕ್ಲಾರಿಟಿ ಇಲ್ಲ. As at all at large we welcome it, but if they want to claim even there some victory in it, God bless them, ಏನು ಮಾಡೋಕ್ಕಾಗಲ್ಲ.